ಯುವಕ ಯುವತಿಯರಾಗ್ತೀರಾ, ಮುಂದೆ ನೀವು ರಾಷ್ಟ್ರ ನಿರ್ಮಾಪಕ ಪ್ರಜೆಗಳಾಗಬೇಕು. ಅದಕ್ಕಾಗಿ ನಿಮ್ಮೆಲ್ರಿಗೂ ಸ್ವಾಮಿ ವಿವೇಕಾನಂದರ ಕುರಿತಾದ ಕೆಲವು ಘಟನೆಗಳನ್ನು ಹೇಳ್ತೇನೆ. ಕೊನೆಯಲ್ಲಿ ಪ್ರಶ್ನೆ ಕೇಳ್ತೇನೆ, ಗಮನ ಕೊಟ್ಟು ಕೇಳಿಸ್ಕೋಬೇಕು, ಆಯ್ತಾ? ಸ್ವಾಮಿ ವಿವೇಕಾನಂದರು ನಿಮ್ಮಷ್ಟೇ ಇದ್ದಾಗ, ಸಣ್ಣ ಹುಡುಗ, ಏಳು ವರ್ಷ ಎಂಟು ವರ್ಷ ಇದ್ದಾಗ ಅವರಲ್ಲಿ ಎರಡು ವಿಶೇಷ ಗುಣಗಳಿದ್ವು. ಒಂದನೆಯದು ದಾನ ಮಾಡೋದು. ದಾನ ಮಾಡೋದಂದ್ರೆ ಗೊತ್ತಾ? ಕೊಡೋದು, ಇನ್ನೊಬ್ಬರಿಗೆ ಕೊಡೋದು. ಇನ್ನೊಂದು ಧ್ಯಾನ ಮಾಡೋದು. ಧ್ಯಾನ ಮಾಡೋದಂದ್ರೆ ಗೊತ್ತಾ ನಿಮ್ಗೆ? ಗೊತ್ತಲ್ವಾ? ಹಾ, ನೀವೆಲ್ಲ ಮಾಡ್ತೀರಾ ಧ್ಯಾನ? ಕಲಿಸ್ಕೊಟ್ಟಿದ್ದಾರೆ ನಿಮ್ಗೆ? ಭಾರತಿ ಅಮ್ಮ ಕಲಿಸ್ಕೊಟ್ಟಿದ್ದಾರಾ? ಹೌದಲ್ವಾ? ಹ? ಸರಿನಾ? ನೋಡಿ, ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದರು ನಿಮ್ಮಷ್ಟೇ ಇದ್ದಾಗ ಅವರಲ್ಲಿ ಎರಡು ಗುಣ ವಿಶೇಷವಾಗಿರುತ್ತೆ. ಒಂದನೆಯದೇನು? ದಾನ ಮಾಡೋದು. Very good. ಎರಡನೇದು ಯಾವುದು? ಧ್ಯಾನ ಮಾಡೋದು. ಹೌದಾ? ದಾನ ಮಾಡೋದ್ರಲ್ಲಿ ಅವನು ಕೈ ಮುಂದೆ ಇತ್ತು. ನಾವು ಯಾವಾಗಲೂ ಎಷ್ಟು ಸಾಧ್ಯನೋ ಅಷ್ಟು ಇನ್ನೊಬ್ರಿಗೆ ಕೊಡ್ಬೇಕು. ನಮ್ಮ ಹತ್ರ ಏನಿರುತ್ತೋ ಅದನ್ನು ನಾವು ಇನ್ನೊಬ್ರಿಗೆ ಕೊಡ್ಬೇಕು. ನರೇಂದ್ರ ಏನ್ ಮಾಡ್ತಿದ್ದ? ಅವ್ರ ಮನೆಗೆ ಯಾರು ಬಂದರೂ ಕೂಡ ಏನು ಕೇಳಿದ್ರು ಅದನ್ನು ಕೊಟ್ಟೇ ಬಿಡ್ತಿದ್ದ ಅವನು. ಅವ್ರ ಅಪ್ಪ ಅಮ್ಮನೇ ಬಹಳ ಧಾರಾಳಿ ಇರ್ತಾರೆ, ಬಹಳ ದಾನ ಮಾಡ್ತಿರ್ತಾರೆ. ಆದ್ರೆ ಯಾವಾಗ ನರೇಂದ್ರ ಎತ್ತಿ ಎತ್ತಿ ಕೊಡ್ಲಿಕ್ಕೆ ಶುರು ಮಾಡಿದ್ನೋ, ಅವ್ರೇನ್ ಮಾಡಿದ್ರು, ಒಂದು ಸಲ ಒಬ್ಬ ಸಾಧು ಬಾಬಾ ಬಂದಿರ್ತಾನೆ. ಅವನಿಗೆ ನರೇಂದ್ರ ಏನಾದ್ರೂ ಎತ್ತಿ ಕೊಟ್ರೆ ಅಂತ ನರೇಂದ್ರನನ್ನು ಅವರ ಅಪ್ಪ ಅಮ್ಮ ಮನೆ ಮೇಲ್ಗಡೆ ಒಂದು ಕೋಣೆ ಇರುತ್ತೆ, ರೂಮ್ ಇರುತ್ತೆ, ಆ ಕೋಣೆಯಲ್ಲಿ ಕೂಡಿ ಹಾಕಿರ್ತಾರೆ. ಕೂಡಿ ಹಾಕ್ತಾರೆ. ಕೂಡಿ ಹಾಕೋದಂದ್ರೆ ಗೊತ್ತಾ? ಒಳಗಾಕಿ ಬಾಗಿಲು ಹಾಕ್ಬಿಡ್ತಾರೆ. ನರೇಂದ್ರ ಏನ್ ಮಾಡ್ತಾನೆ? ಕಿಟಕಿಯಿಂದ ನೋಡ್ತಾನೆ. ಕಿಟಕಿಯಿಂದ ನೋಡಿದ್ರೆ ಅಲ್ಲಿ ಕೆಳಗಡೆ ಸಾಧು ಬಾಬಾ ನಿಂತಿರ್ತಾನೆ. ಇವನೇನ್ ಮಾಡ್ತಾನೆ, ಅಲ್ಲಿ ದೊಡ್ಡ ದೊಡ್ಡ ಟ್ರಂಕ್ ಇರುತ್ತೆ. ಟ್ರಂಕ್ ಅಂದ್ರೆ ಬಾಕ್ಸ್ ತರ, ಹಳೆ ಕಾಲದ ಸೂಟ್ ಕೇಸ್ ಥರದ್ದು, ಕಬ್ಬಿಣದ್ದು ನೋಡಿದ್ದೀರಾ ನೀವು? ಹಾ, ಆ ಥರದ್ದು ಟ್ರಂಕ್ ಇರುತ್ತೆ. ಇವನೇನ್ ಮಾಡ್ತಾನೆ, ಆ ಟ್ರಂಕ್ ಒಳಗಿಂದ ಅವ್ರ ಅಮ್ಮಂದು ಒಂದು ಒಳ್ಳೆ ಸೀರೆ ಎತ್ಕೊಳ್ತಾನೆ. ಎತ್ಕೊಂಡು ಅಲ್ಲಿ ಕಿಟಕಿಯಿಂದ ನೋಡ್ತಾನೆ, ಅಲ್ಲಿ ಬಾಬಾ ಇರ್ತಾನೆ, ಅವ್ರ ಕೈಗೆ ಬೀಳೋ ಥರ ಎಸೆದು ಬಿಡ್ತಾನೆ. ಅವನು ಮತ್ತೆ ಮತ್ತೆ ಕೈ ಮುಗಿದು ಈ ಹುಡುಗನಿಗೆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಅದನ್ನು ತಗೊಂಡು ಹೋಗ್ತಾನೆ. ಗೊತ್ತಾಯ್ತಾ? ನಾವು ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು, ನಮ್ಮ ಹತ್ರ ಏನಿರುತ್ತೋ ಅದು ಇನ್ನೊಬ್ಬರಿಗೆ ನಾವು ದಾನ ಮಾಡಬೇಕು.